ಓಕೆ ಯು ಸಿನಿಮಾ ಸೊ ಎಲ್ಲರಿಗೂ ನಮಸ್ಕಾರ ಉಪಾಧ್ಯಕ್ಷ ತುಂಬಾ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿರೋ ಸಿನಿಮಾ ಯಾಕಂದ್ರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇಂದ ಇಟ್ಕೊಂಡು ಆರ್ಟಿಸ್ಟ ಇಟ್ಕೊಂಡು ಎಲ್ಲರೂ ತುಂಬಾ ಶ್ರಮ ಹಾಕಿದ್ದಾರೆ ತುಂಬಾ ಕಷ್ಟಪಟ್ಟಿದ್ದಾರೆ ಸೊ ನಾವು ಶಿವಣ್ಣ ಅವ್ರನ್ನ ತುಂಬಾ ದೂರದಿಂದ ನೋಡ್ತಾ ಇದ್ವಿ ಸರ್ ಇವತ್ತು ನಿಮ್ಮನ್ನ ಇಷ್ಟ ಹತ್ರದಿಂದ ನೋಡ್ತಾ ಇದ್ವಿ ನಿಮ್ಮ ಮುಂದೆ ಮಾತಾಡ್ತಿದೀನಿ ಅಂದ್ರೆ ನನಗೆ ಕೈ ನಡುಕ್ತಾ ಇದೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಬಂದಿದ್ದಕ್ಕೆ ಐ ವೆರಿ ಗ್ರೇಟ್ಫುಲ್ ಸೊ ಸಿನ್ಮಾ ಬಗ್ಗೆ ಹೇಳಬೇಕಂದ್ರೆ ಚಿಕ್ಕಣ್ಣ ಸರ್ಗೆ ತುಂಬ ಸ್ಪೆಷಲ್ ಆಗಿರೋ ಸಿನ್ಮಾ ಇಷ್ಟು ದಿನ ಒಂದು ಜರ್ನಿ ಅಂದರೆ ಇದು ಇನ್ನೊಂದು ಜರ್ನಿ ಎಲ್ಲರೂ ಜನ್ವರಿ ಇಪ್ಪತ್ತಾರಕ್ಕೆ ಸಿನಿಮಾ ದಯವಿಟ್ಟು ನೋಡಿ ಯಾಕಂದರೆ ನಿಮ್ಮ ಲೈಫಲ್ಲಿ ಎಷ್ಟೇ ಸ್ಟ್ರೆಸ್ ಇರ್ಬೋದು ಕಷ್ಟ ಇರ್ಬೋದು ನಮ್ಮ ಸಿನ್ಮಾ ನೋಡಿದ ತಕ್ಷಣ ಒಂದು ಎರಡು ದಿನ ಆರಾಮಾಗಿ ಅದನ್ನೆಲ್ಲ ಮರ್ತೋಗ್ತೀರಾ ಸೊ ನನಗೆ ಮೊದಲನೇ ಸಿನ್ಮಾ ಆಗಿರೋದ್ರಿಂದ ಪ್ರೊಡ್ಯೂಸರ್ ಆಗಿರ್ಬೋದು ನಮ್ಮ ಡೈರೆಕ್ಟರ್ ಆಗಿರ್ಬೋದು ನನಗೆ ಆ ಸ್ಪೇಸ್ ಕೊಟ್ಟಿದ್ದಕ್ಕೆ ನಾನು ಆ್ಯಕ್ಟಿಂಗ್ನ ತೋರಿಸೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ರವಿಶಂಕರ್ ಸರ್ ಥ್ಯಾಂಕ್ ಯು ಬಂದಿದ್ದಕ್ಕೆ ಹಾಗೆ ಮೇಜರಾಗಿ ನಾನು ಏನು ಸ್ಟ್ರೆಸ್ ಮಾಡಿ ಹೇಳಬೇಕು ಅಂದರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟು ಸೊ ಸೋಮು ಸರ್ ಇರ್ಬೋದು ಹಾಗೆ ಬ್ರಹ್ಮ ಇರ್ಬೋದು ಚಿರಾಗ್ ಇರ್ಬೋದು ಸೊ ಚಿರಾಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಸೊ ಎಲ್ಲರಿಗೂ ನಿಮ್ಮ ಎಫರ್ಟ್ಸ್ ಜಾಸ್ತಿ ಇರುತ್ತೆ ನಮ್ಗಿಂತ ಬಿಕಾಸ್ ನೀವು ನಿಮ್ಮ ಎಫರ್ಟ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೊ ಥ್ಯಾಂಕ್ ಯು ಸೊ ಮಚ್ ಧರ್ಮಣ ಸರ್ ಥ್ಯಾಂಕ್ ಯು ಹಾಗೆ ನಮ್ಮ ಸಿನಿಮಾದಲ್ಲಿ ಚಿಕ್ಕಣ್ಣ ಸರ್ ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡೋದಕ್ಕೆ ಕಾರಣ ಅಂದರೆ ಕೋರಿಯೋಗ್ರಾಫರು ಅವರು ಸೊ ಅವರು ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಥ್ಯಾಂಕ್ ಯು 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 ನಿಮ್ಮ ಹೆಸರು ಕೇಳ್ತಿದ್ದಂಗೆ ಏನಪ್ಪ ಅದು ನಮಸ್ಕಾರ ಅಂತ ಗೊತ್ತಾಯ್ತು ಓ ನಮ್ ಕನ್ನಡದ ಉಡುಗೆ ಅಂತ ಖುಷಿ ಆಗೋಯ್ತು ಸ್ಪಷ್ಟವಾಗಿ ಕನ್ನಡ ಬರುತ್ತೆ ವೆರಿ ಗುಡ್ ಖುಷಿ ಆಯ್ತು ನಮ್ಗೆ ಸಿಕ್ಕಾಂಬಟ್ಟೆ ಕೇಳ್ಬೇಡಿ ಸೊ ಈಗ ನಮ್ಮ ದರ್ಶಿನಿ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳೋಣ ಚಿರಾಗ್ ಚಿರಾಗ್ ಅವರೇ ಬರ್ಬೇಕಂತ ಇವರಿಗೆ ಬುಕ್ಕೆ ಕೊಡಕ್ಕೆ ಇದು ಏನು ಗೊತ್ತಿಲ್ಲ ಸೀಕ್ರೆಟ್ ನನಗೆ ಚಿರಾಗಿ ಇವರಿಗೆ ಬೊಕ್ಕೆ ಕೊಡ್ಬೇಕಂತ ಏನ್ ಇದು ಬಿಹೈಂಡ್ ದ ಓಕೆ ಬನ್ನಿ ಚಿರಾಗ್ ಅವ್ರೆ ಅಷ್ಟ ಆಸೆ ಪಡ್ತಾ ಇದಾರೆ ಹುಡುಗರೆಲ್ಲ ಇಲ್ಲಿ ಬನ್ನಿ ಇವಾಗ ನಮ್ ಇಲ್ಲ ಉಮಾಪತಿ ಸರ್ ನೀವ್ ಹೇಳಿದ್ರೆ ಚಿರಾಗ್ ಬರ್ತಾನ ಅಂತ ಚಿರಾಗ್ ಅವರು ನಮ್ಮ ನಾಯಕಿಗೆ ಹೂಗುಚ್ಚವನ್ನ ನೀಡೋದಿಕ್ಕೆ ಬರ್ಬೇಕಾಗಿ ವಿನಂತಿ ಕಾಲೇಜ್ ಓಕೆ ದರ್ಶಿನಿ ಅವರೇ ಬಂದ್ಬಿಟ್ರು ಬನ್ನಿ ದರ್ಶಿನಿ ಚಿರಾಗ್ ಎಸ್ಕೇಪ್ ಹಂಗೆ ಬಟ್ ವಿಲ್ ಕೋಟ್ ಲೀಟ್ರ್ ಥ್ಯಾಂಕ್ ಯು ಥ್ಯಾಂಕ್ ಯು ಮಲಾಯ್ಕಾ ಥ್ಯಾಂಕ್ ಯು ಸೋ ಮಚ್ ರಶ್ಮಿ ಎಲ್ಲರಿಗೂ ನಮಸ್ಕಾರ ಶಿವಣ್ಣ ಸರ್ ನಮಸ್ತೆ ಎಲ್ಲ ಮೀಡಿಯಾದವರಿಗೆ ಎಲ್ಲರಿಗೂ ನಮಸ್ಕಾರ ಈ ಉಪಾಧ್ಯಕ್ಷ ಸಿನಿಮಾ ನನಗೆ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಸ್ಪೆಷಲ್ ಇದು ಸಿನಿಮಾ ಅನ್ನೋದಕ್ಕಿಂತ ಉಪಾಧ್ಯಕ್ಷ ಅನ್ನೋದು ನಮಗೆ ಚಿಕ್ಕಣ್ಣವ್ರಿಗೆ ಮಲೈಕಾಗೆ ಹಂಗೆ ನನಗೆ ಇಟ್ಸ್ ಅನ್ ಎಮೋಷನ್ ಮತ್ತೆ ಡಾನ್ಸ್ ಅಂತ ಬಂದಾಗ ಚಿಕ್ಕೋ ಚಿಕ್ಕಣ್ಣ ಅವ್ರು ಹೆಂಗೆ ಡಾನ್ಸ್ ಮಾಡಿದ್ದಾರೆ ನೀವೆಲ್ಲರೂ ನೋಡಿದ್ದೀರಾ ಅವ್ರ ನೆಕ್ಸ್ಟ್ ವರ್ಷನ್ ಚಿಕ್ಕಣ್ಣ ಟೂ ಪಾಯಿಂಟ್ ಓ ವರ್ಷನ್ ಡಾನ್ಸಲ್ಲಿ ನನ್ನ ಮುಖಾಂತರ ಆಚೆ ಬಂದಿರೋದಕ್ಕೆ ನನಗೆ ತುಂಬಾ ಖುಷಿ ಇದೆ ಅವ್ರು ಆ್ಯಕ್ಚುಲಿ ಇಸ್ ಎ ವೆರಿ ಗುಡ್ ಡಾನ್ಸರ್ ಅದು ಯಾರಿಗೂ ಗೊತ್ತಿರಲಿಲ್ಲ ಅವ್ರಿಗೆ ಗೊತ್ತಿರಲಿಲ್ಲ ಅದು ಅವ್ರ ಬಾಡಿ ಲ್ಯಾಂಗ್ವೇಜ್ ಯಾವ ಥರ ಮೋಲ್ಡ್ ಮಾಡಿದ್ರೆ ಡಾನ್ಸ್ ಚೆನ್ನಾಗಿ ಬರುತ್ತೆ ಅನ್ನೋದನ್ನು ನನ್ನ ಮುಖಾಂತರ ಆಚೆ ಬಂದಿರೋದಕ್ಕೆ ನನಗೆ ತುಂಬಾ ಪ್ರೌಡ್ ಇದೆ ಖುಷಿನೂ ಇದೆ ಅಂಡ್ ಚಿಕ್ಕು ಸರ್ ಇಂಥ ಒಳ್ಳೆ ಆಪರ್ಚುನಿಟಿ ಕೊಟ್ಟು ಇಂಡಸ್ಟ್ರೀಲಿ ನನ್ನ ಟೆಕ್ನಿಷಿಯನ್ ಆಗಿ ಒಂದು ಲೇಡಿ ಆಗಿ ಇಂಟ್ರೊಡ್ಯೂಸ್ ಮಾಡ್ತಿದ್ದೀರ ಉಪಾಧ್ಯಕ್ಷ ಚಿತ್ರದ ಮುಖಾಂತರ ಥ್ಯಾಂಕ್ ಯು ಸೋ ಮಚ್ ನಾನು ಬರೀ ಥ್ಯಾಂಕ್ಸ್ ಹೇಳೋ ಮುಖಾಂತರ ನಮ್ಮ ಋಣ ತಿಳಿಸ್ಕೊಳಕ್ಕಾಗೋದಿಲ್ಲ ಬಟ್ ಈ ಆಪರ್ಚುನಿಟಿಗೆ ಇಂಡೈರೆಕ್ಟ್ಲಿ ಇನ್ನೊಬ್ಬರು ಕಾರಣ ಇದ್ದಾರೆ ನಾನು ಹೇಳಲೇಬೇಕು ಅಪ್ಪು ಸರ್ ತುಂಬ ಮಿಸ್ ಮಾಡ್ತಿದ್ದೀನಿ ತುಂಬ ಅಂದರೆ ತುಂಬ ಮಿಸ್ ಮಾಡ್ತಿದ್ದೀನಿ ಇವತ್ತಿದ್ದರೆ ನಿಮ್ಮಷ್ಟ್ ಯಾರು ಖುಷಿ ಪಡ್ತಿರೀ ನನಗೆ ಮೋಸ್ಟ್ಲಿ ನಮ್ಮಅಮ್ಮನೂ ಇಷ್ಟೊಂದು ಖುಷಿ ಪಡ್ತಿರ್ಲಿಲ್ಲ ಸೊ ಅಪ್ಪು ಸರ್ ಆಸೆನ ಚಿಕ್ಕಣ್ಣವ್ರ ಮುಖಾಂತರ ನನಗೆ ಈಡೇರಿಸಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂಡ್ ಅಪ್ಪು ಸರ್ ಡಾನ್ಸ್ ನ ಮತ್ತೊಮ್ಮೆ ನಾನು ಶಿವಣ್ಣ ಅವ್ರ ಮುಖಾಂತರ ಕೊರಿಯೋಗ್ರಫಿ ಮಾಡಿ ಇರಬೇಕು ಅನ್ನೋ ಆಸೆ ತುಂಬಾ ಇದೆ ನನಗೆ ಗೊತ್ತಿಲ್ಲ ಅದು ಈಡೇರುತ್ತೆ ಅಲ್ವ ಬಟ್ ಆಸೆ ನನಗಿದೆ ಸರ್ ನಿಮಗೆ ಕೊರಿಯೋಗ್ರಫಿ ಮಾಡಬೇಕು ಅನ್ನೋದೇ ನನ್ನ ನೆಕ್ಸ್ಟ್ ಆಂಬಿಷನ್ ಏಮ್ ಗೋಲ್ ಎವ್ರಿಥಿಂಗ್ ಬಿಕಾಸ್ ಕೊರಿಯೋಗ್ರಾಫರ್ ನಾನು ಆಗಬೇಕು ಅನ್ನೋದು ಮೈ ಟಾಪ್ ನಾಟ್ ಗೋಲ್ ಆಗಿತ್ತು ಅದಾಗಿದೆ ಅದ್ ಕಂಟಿನ್ಯೂ ಮಾಡ್ತಿದ್ದೀನಿ ಗೊತ್ತಿಲ್ಲ ಆ ಕೆರಿಯರ್ ಯಾವ ತಗೊಂಡ್ ಹೋಗುತ್ತೆ ಅಂತ ಅದರಲ್ಲಿ ಶಿವರಾಜ್ ಕುಮಾರ್ ಅವ್ರಿಗೆ ಒಂದು ಕೊರಿಯೋಗ್ರಫಿ ಮಾಡಬೇಕು ಅನ್ನೋದು ನನ್ನ ಮೇಯ್ನ್ ಗೋಲ್ ಆಗಿದೆ ಸರ್ ಸರ್ ಸೂನ್ ನಾನು ನಿಮಗ್ ಕ್ಲೋಸ್ ಫ್ರೆಂಡ್ ಮಲೈಕಾ ಮೈ ಸೋಲ್ ಫ್ರೆಂಡ್ ಉಪಾಧ್ಯಕ್ಷ ಚಿತ್ರ ನನಗೆ ನಾಟ್ ಓನ್ಲಿ ಆಪರ್ಚುನಿಟಿ ಕೊಟ್ಟಿಲ್ಲ ಒಂದು ಲೈಫ್ ಲಾಂಗ್ ಫ್ರೆಂಡ್ ನ ಕೂಡ ಕೊಟ್ಟಿದೆ ಅಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದಾಟ್ ಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ